ಸೊಪ್ಪಿಂದು ಪರೋಟ ಮಾಡೋಣ ಅಂತ ಹೇಗೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸರಿ, ದಂಟಿನ ಸೊಪ್ಪು ಈ ಥರ ಬಟ್ಲಲ್ಲಿ 2 ಬಟ್ಲು ದಂಟಿನ ಸೊಪ್ಪು ತೊಳೆದು ಹೆಚ್ಕೊಂಡಿದ್ದೀನಿ. ಅಂದರೆ ಸಣ್ಣದಾಗಿ ಹೆಚ್ಚದೇ ಇದ್ದರೂ ದೊಡ್ಡ ದೊಡ್ಡದಾಗಾದರೂ ಪರವಾಗಿಲ್ಲ, ಹೆಚ್ಕೊಂಡಿದ್ದೀನಿ. ಸರಿ, ಕೊಬ್ಬರಿ ಅರ್ಧ ಕಪ್ಪು, ಇದು 2 ಕಪ್ ಸೊಪ್ಪಾದರೆ ಅರ್ಧ ಕಪ್ಪು ಕೊಬ್ಬರಿ, ಒಂದು 2 ಮೆಣಸಿನ್ಕಾಯಿ, ಒಂದು ಎಷ್ಟು ಒಂದು 10 ಕಾಳು ಮೆಂತ್ಯ, ಉಪ್ಪು. ಆಮೇಲೆ ನಾನು ಇನ್ನೇನು ಬೇಕು ಅಂತ ಹೇಳ್ತೀನಿ. ಈಗ ಇದಕ್ಕೊಂಚೂರು ತುಪ್ಪ ಹಾಕಿದ್ದೀನಿ. ನಾನಿವಾಗ ಇದನ್ನು ಮೆಣಸಿನ್ಕಾಯಿ ಒಂಚೂರು ಬಾಡಿಸ್ತೀನಿ. ಸರಿ, ಇದಕ್ಕೆ ಈ ಒಂಚೂರು ಇಂಗು, ಸರಿ ಮೆಂತ್ಯ ಹಾಕಿ. ಇವಾಗ ಇದೆಲ್ಲ ಆಗಿದೆ. ಇವಾಗ ಸೊಪ್ಪು ಹಾಕ್ತೀನಿ, ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಇದನ್ನು <clears throat> ಸೊಪ್ಪನ್ನು ಚೆನ್ನಾಗಿ ಬಾಡಿಸಿ, ಸೊಪ್ಪು, ಮೆಣಸಿನ್ಕಾಯಿ, ಒಂಚೂರು ಇಂಗು, 4 ಕಾಳು, ಒಂದು 6 ಕಾಳು ಮೆಂತ್ಯ. <clears throat> ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಫಸ್ಟು ಕೊಬ್ಬರಿ ಹಾಕ್ಕೋತೀನಿ, ಆಮೇಲೆ ಈ ಸೊಪ್ಪು ಹಾಕ್ಕೋತೀನಿ. ಈಗ <clears throat> ಎಲ್ಲ ಹಾಕಿದೆ, ಸೊಪ್ಪು, ಮೆಣಸಿನ್ಕಾಯಿ, ಕೊಬ್ಬರಿ, ಒಂದು 6 ಕಾಳು ಮೆಂತ್ಯ, ಇಂಗು ಆಯಿತಾ. ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ರುಚಿ ಸರಿ ಒಳ್ಳೆಯದು ಅಂತಾರೆ, ಅದಕ್ಕೆ ಉಪ್ಪು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೋಡ್ತೀನಿ, ನನಗೆ ಇದಕ್ಕೆ ಸಪ್ಪಾಗಿರೋದ್ರಿಂದ ನೀರು ಬೇಕಂದರೆ ಹಾಕ್ಕೋತೀನಿ, ನೋಡ್ತೀನಿ ಒಂದು ಸರ್ತಿ ಗ್ರೈಂಡ್ ಮಾಡಿ.
ಈಗ ತೆಗೆದು ನೋಡ್ತೀನಿ ನೋಡಿ. ಸ್ವಲ್ಪ ನಾನು ಒಂದು ಕಾಲು, ಈ ಲೋಟದಲ್ಲಿ ಒಂದು ಕಾಲು ಲೋಟ, ಕಾಲು ಲೋಟನೂ ಇಲ್ಲ, ಇನ್ನೂ ಕಡಿಮೆನೇ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಸರಿ, ಇದು ಇವಾಗ ಅಲ್ಲಿ ಒಗ್ಗರಣೆ ಮಾಡಿ ತೋರಿಸ್ತೀನಿ. ಇದು ಕಣ್ಕ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಹೀಗೆ ಹೀಗೆ. ಇವತ್ತು ನಾನು ಸಣ್ಣ ರವೆ ಹಾಕಿಲ್ಲ, ಬರೀ ಗೋಧಿ ಹಿಟ್ಟು ಹಾಕಿ ಒಂಚೂರು ಎಣ್ಣೆನ ಕಾಯಿಸ್ಬಿಟ್ಟು ಹಾಕಿ ಒಂಚೂರು ಉಪ್ಪು ಹಾಕಿ ಕಲಸಿಟ್ಟಿದ್ದೀನಿ. ಸರಿ, ಈಗ ಇದು ಒಂಚೂರು ತುಪ್ಪ ಸಾಸಿವೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡ್ತೀನಿ ನಾನು ಅಂದರೆ, ಇವಾಗ ರುಬ್ಬಿರೋದನ್ನು ಅದಕ್ಕೆ ಹಾಕ್ತೀನಿ. ರುಬ್ಬಿರೋದನ್ನು ಚೂರು ಕಾಯಿಲೆ ಅದು ಒಗ್ಗರಣೆ ಮಾಡಿದ್ದೆ. ಈಗ ಚಟಪಟ ಅಂತಿದೆ. ಸರಿ, ಇದಕ್ಕೆ ನಾನು ಈ ರುಬ್ಬಿರೋದನ್ನು ಹಾಕ್ತಾಯಿದ್ದೆ. ಇವಾಗ ಇದನ್ನು ಬಾಡಿಸ್ತೀನಿ ಚೆನ್ನಾಗಿ. ಆಲ್ರೆಡಿ ಇದಕ್ಕೆ ನಾನು ಉಪ್ಪು ಹಾಕಿದ್ದೀನಿ, ಆಯಿತಾ. ಎರಡೇ ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅಷ್ಟು ಮೆಣಸಿನ್ಕಾಯಿ ಸಾಲದು, ಒಂದು ಸ್ವಲ್ಪ ಇದು ಸಪ್ಪಲ್ವ, ಒಂಚೂರು ಖಾರ ಬೇಕಾಗುತ್ತೆ. ಹಾಗಾಗಿ ಇವಾಗ ನಾನೇನು ಮಾಡಿದ್ದೀನಿ, ಒಂಚೂರು ಹುಳಿ ಪುಡಿ ಹಾಕ್ತೀನಿ. ಪಲ್ಯದ ಪುಡಿನೋ ಹುಳಿ ಪುಡಿನೋ ಏನೋ ಒಂದು ಪುಡಿ ಹಾಕಬೇಕು. ನಾನಿವಾಗ ಹುಳಿ ಪುಡಿ ಹಾಕ್ತಿದ್ದೀನಿ, ಒಂದೆರಡು ಸ್ಪೂನ್. ಒಂಚೂರು ಬಾಣಲೆ ಬಿಟ್ಕೊಂಡು ಬರ್ತೀವಿ. ತುಂಬ ಹೊತ್ತೇನು ಹಿಡಿಯಲ್ಲ, ತುಂಬ ಹೊತ್ತು ಹಿಡಿಯುತ್ತೆ ಅಂತೇನಿಲ್ಲ. ಚೆನ್ನಾಗಿ ನೋಡಿ, ನೀಟಾಗಿ ಬಾಣಲೆ ಬಿಟ್ಕೊಂಡು ಬರ್ತಿದೆ, ಆಯಿತಾ. ನಾನು ಇದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕಿ ರುಬ್ಬಿರೋದು. ಇವಾಗ ಏನು ಮಾಡ್ತೀನಿ, ಒಂದು ಸ್ವಲ್ಪ ಬೇಳೆನೂ ಒಂಚೂರು ಸೇರಲಿ ಅನ್ನೋದಕ್ಕೆ ಮೆಂತ್ಯದ ಹಿಟ್ಟು ಇಟ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ಮೆಂತ್ಯದ ಹಿಟ್ಟಿಲ್ಲ ಅಂದರೆ ನಿಮಗೆ ಬೇಕಾದರೆ ನೀವು ಕಡಲೆ ಹಿಟ್ಟು ಹಾಕ್ಬೋದು ಒಂಚೂರು, ಅಂದರೆ ಒಂದು ಸ್ಪೂನ್ ಅಷ್ಟೇ, ತುಂಬ ಏನು ಬೇಕಿಲ್ಲ, ಒಂದು ಸ್ಪೂನು. ನಮ್ಮ ಮನೆಯಲ್ಲಿ ನಾನು ಫ್ರೆಶ್ಶಾಗಿ ಮಾಡಿದ್ದೆ ಮೆಂತ್ಯದ ಹಿಟ್ಟು. ಹಾಗಾಗಿ ಇವಾಗ ಎಲ್ಲ ಬೇಳೆ ಸೇರುತ್ತೆ ಇದರಲ್ಲಿ, ತುಂಬ ಬೇಳೆ, ಎಲ್ಲ ಬೇಳೆ ಹಾಕಿದ್ದೀನಿ. ಇವನ್ ಹುರುಳಿ ಕೂಡ ಹಾಕಿದ್ದೀನಿ ನಾನು ಮೆಂತ್ಯದ ಹಿಟ್ಟಿಗೆ.
ಎಲ್ಲ ಮಸಾಲೆ ಸೇರಿದೆ. ಇವಾಗ ನೋಡಿ ಎಲ್ಲ ಆಗ್ತಾ ಬಂತು, ಆಯಿತು. ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಬಿಡ್ಬೇಕು. ಆರಿದ ಮೇಲೆ ನಾನು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಈಗ ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ತೀನಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಾಡಿಕೊಂಡು ಇವಾಗ ನೋಡಿ ಇದೆಷ್ಟು ಚೆನ್ನಾಗಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ. ನೀಟಾಗಿ ಉಂಡೆ ಮಾಡಬೇಕು. ಇವಾಗ ಕಣ್ಕ ರೆಡಿ ಇದೆ. ಈ ಕೊನೆಯಲ್ಲಿ ಹಿಂಗೆ ಹಿಂಗೆ ಮಾಡಬೇಕು, ಮಧ್ಯದಲ್ಲಿ ಮಾಡೋಕ್ಕೆ ಹೋಗಬಾರ್ದು. ಇದನ್ನು ಮಾಡಿ ಇದನ್ನು ತುಂಬಬೇಕು. ಸರಿ, ಇದನ್ನು ಹೀಗೆ ನೋಡಿ ನೀಟಾಗಿ ಒಳಗೆ ಸೇರಿಸೋದು. ಇದನ್ನು ನೀಟಾಗಿ ಲಟ್ಸೋದು. ನೀಟಾಗಿ ಲಟ್ಸೋಕ್ಕಂತೂ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಫುಲ್ಲು ಸ್ಪ್ರೆಡ್ ಆಗುತ್ತೆ. ತುಂಬ ದೊಡ್ಡದು ಏನು ಮಾಡ್ತಿಲ್ಲ ನಾನು, ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇನ್ನೊಂದು ತೋರಿಸ್ತೀನಿ. ಒಂದೊಂದು ತುಂಬೋದು.
ಇದು ತುಂಬಿರ್ತೀವಲ್ಲ, ಕ್ಲೋಸ್ ಮಾಡಿರ್ತೀವಲ್ಲ, ಅದು ಕೆಳಗಡೆ ಹಾಕಬೇಕು. ಆವಾಗ ನಿಮಗೆ ನೀಟಾಗಿ ಹಂಚು ಕಟ್ಟಲ್ಲ. ನೋಡಿ, ನೀಟಾಗಿ ನಿಮಗೆ ಲಟ್ಟಿಸ್ಬಹುದು. ತೆಳ್ಳಗೂ ಮಾಡ್ಕೋಬೋದು, ದಪ್ಪಕ್ಕೂ ಮಾಡ್ಬೋದು. ಈಗ ಇದನ್ನು ನೋಡೋಣ, ಬೇಯಿಸೋಣ ಹೆಂಗೆ ಬರುತ್ತೆ ನೋಡಿ. ಇದಕ್ಕೊಂಚೂರು ಎಣ್ಣೆ ಹಾಕಿದ್ದೀನಿ, ಬೇಯಿಸ್ತಿದ್ದೆ ನೋಡಿ, ನೀಟಾಗಿ ಬೇಯ್ತಾಯಿದೆ. ಸಾಫ್ಟಾಗಿರುತ್ತೆ. ಇವಾಗ ನಿಮಗೆ ಇದರಲ್ಲಿ ಬೇಳೆ ಸೇರ್ತು, ನಿಮಗೆ ಸೊಪ್ಪು ಯಾವ ಸೊಪ್ಪು ಬೇಕಾದರೂ ಹಾಕಬಹುದು. ದಂಟಿನ ಸೊಪ್ಪು ಹಾಕಿದ್ದೀನಿ ಇವತ್ತು ನಾನು. ದಂಟಿನ ಸೊಪ್ಪು ಮಾಡಿ ನೋಡೋಣ ಅಂತ. ಮೆಂತ್ಯ ಸೊಪ್ಪು ಹೀಗೆ ಮಾಡಬಹುದು, ರುಚಿಯಾಗಿರುತ್ತೆ. ನೀಟಾಗಿ ಬೇಯಿಸ್ಕೊಳ್ಳೋದು.
ಫ್ರೆಂಡ್ಸ್ ನಮಸ್ತೆ, ಶ್ರೀ ಅಡುಗೆ ಕೋಣೆ ಸ್ವಾಗತ.
ಇವಾಗ ಇದು ತೆಗಿತೀನಿ, ಇನ್ನೊಂದು ಹಾಕ್ತೀನಿ.
1 ಕಪ್ ಆಗುವಷ್ಟು ಬೆಲ್ಲ
ಇವಾಗ ಇನ್ನೊಂದು ಹಾಕ್ತೀನಿ.
ನೀರು ಹಾಕಿಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ.
ಹಾಕಿಬಿಟ್ಟು ಒಂಚೂರು ಎಣ್ಣೆ ಹಾಕ್ತಿದ್ದೀನಿ ನಾನು ಇವತ್ತು.
ಇದು ನಂತರ ಗ್ಯಾಸ್ ಆಫ್ ಮಾಡಿ
ಎಣ್ಣೆನೋ ತುಪ್ಪನೋ ನಿಮಗೆ ಏನು ಬೇಕೋ ಹಾಕ್ಕೋಬಹುದು.
ಒಂದು ಪ್ಯಾನ್ ತಗೊಂಡಿದ್ದೀನಿ. ಈ ಪ್ಯಾನ್ಗೆ ಸುಮಾರು 1 ಕಪ್ ಆಗುವಷ್ಟು
ಇದು ಲಟ್ಸೋಕ್ಕಂತೂ ತುಂಬ ಚೆನ್ನಾಗಿ ಬಂದಿದೆ. ಯಾವ ಸೊಪ್ಪು ಬೇಕಾದರೂ ಹಾಕ್ಬೋದು.
ಹಾಗೆ
ಇದಕ್ಕೆ ನಾನು ಸೊಪ್ಪಾಗಿರೋದ್ರಿಂದ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ತೆ, ಒಂಚೂರು ಅದು ಖಾರ ಕೊಡಲಿ ಅಂತ. ಸರಿ, ಆಮೇಲೆ ಒಂಚೂರು ಹುಳಿ ಪುಡಿನೂ ಹಾಕ್ತೆ.
ಸ್ವಲ್ಪ ಬೆಚ್ಚಗಾದ
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ತಯಾರಾಗುತ್ತೆ.
ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರ್
ಆಲ್ರೆಡಿ ಒಳಗಡೆ ಫುಲ್ಲು ಬೆಂದಿರುತ್ತೆ ನಿಮಗೆ.
ಹಾಗೆಯೇ
ಏನಪ್ಪ ಬೆಂದಿಲ್ಲ ಅನ್ನೋ ಥರ ಏನಿಲ್ಲ, ಫುಲ್ಲು ಪಲ್ಯ ತುಂಬ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಅದು ಎಷ್ಟು ಚೆನ್ನಾಗಿ ಉಬ್ಬುತ್ತಿದೆ.
ಚೆನ್ನಾಗಿ
ನೀಟಾಗಿ ಉಬ್ಬುತ್ತೆ ನಿಮ್ಗೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ.
ಅದಕ್ಕೆ
ನೋಡಿ
ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅದಕ್ಕೆ
ಈಗ ಇದಾಯಿತು. ಈಗ ಇದು ಮೊಸರು ಜೊತೆನಲ್ಲಿ ತಿನ್ಬೋದು, ಇಲ್ಲ ಇದಕ್ಕೊಂದಿಷ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ಸರಿ, ಸೊಪ್ಪಿಂದು ದಂಟಿನ ಸೊಪ್ಪಿನ ಪರೋಟ ರೆಡಿ. ಸಾಫ್ಟಾಗಿದೆ ನೋಡಿ. ಇವಾಗ ನಾನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಅದು ಉಬ್ಬಿರೋದು. ಇದೆಲ್ಲ ಎರಡು ಪದರ ಬರುತ್ತೆ ನಿಮಗೆ ತಿನ್ನೋಕೆ, ವಯಸ್ಸಾದವ್ರಿಗೆ, ಚಿಕ್ಕ ಮಕ್ಕಳಿಗೆ. ಈವನ್ ನಾನು ಬೆಳಗ್ಗೆ ಮಾಡಿದ್ದು ರಾತ್ರಿ ತಿನ್ನೋಕ್ಕೂ ತುಂಬ ಚೆನ್ನಾಗಿತ್ತು. ಮಾಡಿ ನೋಡಿ, ತಿಂದು ನನಗೆ ಹೇಳಿ, ಓಕೆನಾ? ಡನ್.